ನೇರ ನೇರವಾಗಿ ಮಾತಾಡ್ತಾರೆ, ಎಲ್ಲವನ್ನ ಸತ್ಯ ಅಂತ ಹೊರಗೆ ಹೇಳ್ಬಿಡ್ತಾರೆ ಕ್ಯಾಮ್ರಾಗಳ ಮುಂದೆ ಅನ್ನುವಂಥ ಕಾರಣಕ್ಕೆ ಮತ್ತು ಈ ಥರದ ಊಹಾಪೋಹಗಳು ಒಂದಷ್ಟು ಅವನು ಬ್ಯುಸಿ ಇದ್ದಾನೆ ಅಂತ ಅಂದ್ಕೊಂಡೆ ನಿಮ್ಗೆ ಅವಕಾಶಗಳು ಕಮ್ಮಿ ಸಿಗ್ತಾ ಇದೆ ಅನ್ಸುತ್ತೆ.
ಹ್ಮ್ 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 ನನಗೆ ಆ ಥರದ್ದೇನಿಲ್ಲ.
ಹ್ಮ್
ನನ್ನ I am happy like ಏನೋ ತುಂಬ ತಟ್ಟೆಗೆ ಹಾಕಿದ್ರು ತಿನ್ನೋಕ್ಕಾಗಲ್ಲ.
ಹ್ಮ್
ನೀವು ಚಿತ್ರಾನ್ನ ಹಾಕಿದ್ರೆ ಮೆಲ್ಲಗೆ ಚಿತ್ರಾನ್ನ ತಿಂತೀನಿ. ಅದು ಹಾಕ್ತಿದ್ದಂಗೆ ಖಾಲಿ ಅಂತ ನೋಡಿ ಯಾರೋ ಇನ್ನೊಬ್ಬ ಇನ್ನೊಂದು ಇನ್ನೊಂದೇನೋ ಹಾಕ್ತಾನೆ. ನೀವು ಚಿತ್ರಾನ್ನ ಹಾಕಿ, ಪಲಾವ್ ಹಾಕಿ, ಇನ್ನೊಂದೇನೋ ಹಾಕಿದ್ರೆ,
Do you think you still have more age? ಈಗಾಗಲೇ ತಮಗೆ ಥರ್ಟಿ ಹತ್ರ ಹತ್ರ, ಹೀರೋಗೂ ಒಂದಷ್ಟು ಏಜ್ ಕ್ಯಾಟಗರಿ ಇರುತ್ತಲ್ಲ.
ಸೊ ಏಜ್ ಮ್ಯಾಟ್ರ್ ಆಗಲ್ಲ ಅನ್ಕೊಂತೀನಿ ನನಗೆ ಇಂಡಸ್ಟ್ರಿಲಿ. ಹೀರೋಗಿರುತ್ತೆ, ಬಟ್ ಕ್ಯಾರೆಕ್ಟರ್ಗಿರಲ್ಲ, ಸಿ ಪಾತ್ರಕ್ಕಿರಲ್ಲ. ನೀನು ಪಾತ್ರವಾಗಿ ಹೆಂಗ್ ಮಾಡ್ತೀಯ ಅನ್ನೋದ್ರ ಮೇಲೆ ಡಿಪೆಂಡ್.
ಸೊ ನಿಮ್ಗೆ ಹೀರೋ ಆಗಿ ಮಿಂಚಬೇಕು ಅನ್ನೋ ಆಸೆ ಬಿಟ್ಟು ಪಾತ್ರ ಮಾಡಿದ್ರೆ ಸಾಕು ಅಂತ.
ಸಿ ಹಾಗಂತ ಅಲ್ಲ, ಈಗ ಸ್ಟಾರ್ ಆಗಿ ನೀನು ಬೆಳಿಬೇಕು ಅನ್ನೋದಕ್ಕೆ ತುಂಬಾ ಸಿನಿಮಾಗಳು ಹಿಟ್ಟಾಗಬೇಕು ಅಂತ ಏನಿಲ್ಲ. ಎರಡು ಮೂರು ಸಿನಿಮಾ ಹಿಟ್ಟಾದ್ರೂ ಸಾಕು. ಆ ಥರದ್ದವರು ನಮ್ದಲ್ಲಿ ಕೂತಿರೋದು ನೋಡಿದೀವಿ.
ಹ್ಮ್
ಸೊ ನೀನು ಪಾತ್ರವಾಗಿ ಜನ ಮನ್ಸೊಳಗೆ ಹೇಗೆ ಕೂತ್ಕೊಂತೀಯ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ಹ್ಮ್ ಹ್ಮ್
ನೀನು ಒಬ್ಬ ಆಕ್ಟರ್ ಆಗಿ ನಾನು ರಾಜ್ಕುಮಾರ್ ಸರ್ ಥರ ಇನ್ನೂ ಇನ್ನೂ ಸಿನಿಮಾ ಮಾಡುವಂಥ ಕೆಪಾಸಿಟಿ ಅಂತೂ ನನಗಿಲ್ಲ.
ಹ್ಮ್
ಸೊ ಜನದ ಮನಸ್ಸಲ್ಲಿ ಉಳಿಯೋಂಥ ಪಾತ್ರಗಳು ಎಷ್ಟೇ ಸಿನಿಮಾಗಳಾದ್ರೂ, ಐದಾರು ಸಿನಿಮಾ ಆದ್ರೂ ನನಗೆ ಓಕೆ.
ಹ್ಮ್
ಅವ್ರ ಮನ್ಸಲ್ಲಿ ಕೂತಿದ್ದನ್ನ ನೆಕ್ಸ್ಟ್ ಕಂಡಾಗ, ಸರ್ ನೀವು ಮಾಡಿದ ಪಾತ್ರ ನಂಗೆ ತುಂಬಾ ಇಷ್ಟ ಆಯಿತು, that is fine for me.
ಹ್ಮ್ So ತ್ರಿವಿಕ್ರಮ್ಗೆ hero ಆಗಿ ಹಂಗಿರ್ಬೇಕು ಅನ್ನೋ ಆಸೆ ಬಿಟ್ಟು ಜನಕ್ಕೆ ಇಷ್ಟ ಆಗೋ ಪಾತ್ರ ಮಾಡಿದ್ರೆ ಸಾಕು.
Hmm ಪಾತ್ರಗಳು ಮಾಡಿದ್ರೆ ನನಗೆ ಅಲ್ಲ ಸರ್, ಈಗ ಈಗಿರೋ present situation I'm telling you to be frank, ನೀನು ಎಂಥ ದೊಡ್ಡ ಆಕ್ಟರ್ ಹತ್ರ ತೊಗೊಂಡು ಹೋಗಿದ್ರು ಸರಿನಾ, ಇದೇ ಹೇಳೋದು.
ಹ್ಮ್ hmm ಹ್ಮ್
ಕೆ ಕೆ ಜಿ ಎಫ್ ಆದಮೇಲೆ ಎಷ್ಟು ಸಿನಿಮಾ ಬಂತು
ಕರೆಕ್ಟ್.
ಸರಿನಾ? ಸೂಪರ್ ಸ್ಟಾರ್ಗಳಲ್ಲಿ ವರ್ಷಕ್ಕೆ ಎಷ್ಟು ಸಿನಿಮಾ ಮಾಡ್ತಾ ಇದ್ದಾರೆ, ತುಂಬ ವರ್ಷಗಳಲ್ಲಿ ಎಷ್ಟು ಸಿನಿಮಾ ಮಾಡ್ತಾ ಇದ್ದಾರೆ, ಅದು ಎಷ್ಟರ ಮಟ್ಟಿಗೆ ಹಿಟ್ಟಾಗ್ತಾ ಇದೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ, not only in this industry, ಬೇರೆ ಇಂಡಸ್ಟ್ರಿಲೆಲ್ಲ, ಟು ಬಿ ಫ್ರ್ಯಾಂಕ್, ನಾವು ನೀವು ಕ್ಲೀನಾಗಿ ಕುತ್ಕೊಂಡು ಪರ್ಸ್ನಲಾಗೆ ಮಾತಾಡ್ತಿದ್ವಿ ಅಂದ್ಕೊಂಡು ಮಾತಾಡಿದ್ರು ಎಷ್ಟು ಮಟ್ಟಿಗೆ ಹಿಟ್ ಕೊಟ್ಟಿದೆ, ಎಷ್ಟು ಮಟ್ಟಿಗೆ ದುಡ್ಡಾಗಿದೆ, ಪೇಪರಲ್ಲಿ ಬಂದಿರೋ ದುಡ್ಡೆಷ್ಟು, ಅಕೌಂಟಿಗೆ ಬಂದಿರೋ ದುಡ್ಡೆಷ್ಟು ಅಲ್ವಾ?
ಹ್ಮ್ ಕರೆಕ್ಟ್. ನಿಜವಾಗಿ ಬಂದಿರೋ ದುಡ್ಡು ಎಷ್ಟು?